Hi, hello, good evening. ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ? ನಾನು ಈಗ ಒಂದು ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ನಾವಿದ್ದಾಗೇ ಮಾಡೋದು, ಮೇಕಪ್ ಎಲ್ಲ ಏನು ಮಾಡಿಲ್ಲ. ಈಗ ನಾನೊಂದು ವಿಡಿಯೋವನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈಗ ನಾನು ಒಂದು ದೋಸೆ ಮಾಡ್ತೀನಿ. ಯಾವ ದೋಸೆ ಅಂದರೆ ಸೋರೆಕಾಯಿ ದೋಸೆಯನ್ನು ಮಾಡಲಿಕ್ಕೆ ರೆಡಿ ಮಾಡ್ತಾ ಇದ್ದೀನಿ. ನೀವು ನೋಡ್ಕೊಂಡು ಬನ್ನಿ. ದೋಸೆ ಮಾಡಲಿಕ್ಕೆ ಈಗ ಗ್ರೈಂಡ್ ಮಾಡಿಟ್ಟರೆ ಮಾರ್ನಿಂಗ್ಗೆ ಸರಿಯಾಗುತ್ತೆ. ಸೋರೆಕಾಯಿ ದೋಸೆ ಮಾಡಲಿಕ್ಕೆ ಇಲ್ಲಿ ಅಕ್ಕಿ, ದೋಸೆ ಅಕ್ಕಿ ಮತ್ತು 2 ಟೇಬಲ್ ಸ್ಪೂನಷ್ಟು, 3 ಟೇಬಲ್ ಸ್ಪೂನ್ ಅಷ್ಟು ಉದ್ದಿನಬೇಳೆ, ಒಂದು 2 ಗ್ಲಾಸ್ ಅಕ್ಕಿ, 3 ಟೇಬಲ್ ಸ್ಪೂನ್ ಉದ್ದಿನಬೇಳೆ, ಒಂದೇ ಒಂದು ಟೇಬಲ್ ಸ್ಪೂನ್ ಮೆಂತೆಯನ್ನು ಹಾಕಿ ನೆನೆ ಹಾಕಿಟ್ಟಿದ್ದೀನಿ. ಇಲ್ಲಿ ನಾನು ಸೋರೆಕಾಯಿಯನ್ನು ಇದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೋರೆಕಾಯಿ ನಾವು ಅಕ್ಕಿ ಎಷ್ಟು ಹಾಕ್ತೀವೋ ಅದಕ್ಕಿಂತ ಸ್ವಲ್ಪ ಕಡಿಮೆ ಹಾಕಿದರೆ ಸಾಕು, ಹೆಚ್ಚೇನು ಹಾಕ್ಬೇಕಂತೇನಿಲ್ಲ. ಇದನ್ನು ನಾವು ಹೀಗೇನು ಮಾಡ್ಬೋದು. ನಾವು ಗ್ರೈಂಡ್ ಮಾಡಿ ಅಕ್ಕಿ ಮತ್ತು ಸೋರೆಕಾಯಿ ಎರಡನ್ನೂ ಹಾಕಿ ರುಬ್ಬಿ ನೀರು ದೋಸೆ ಥರನೂ ಮಾಡ್ಬೋದು. ನಾನು ಆ ರೀತಿ ಮಾಡಲ್ಲ. ನಾನು ಸ್ವಲ್ಪ 2-3 ಟೇಬಲ್ ಸ್ಪೂನಷ್ಟು ಉದ್ದಿನಬೇಳೆ ಮತ್ತು ಒಂದೇ ಒಂದು ಸ್ಪೂನು ಮೆಂತೆಯನ್ನು ಹಾಕಿ ನೆನೆ ಇಟ್ಟಿದ್ದೀನಿ. ನಿಮಗೆ ಕಾಣ್ಬೋದು, ಇಲ್ಲಿ ಮೆಂತೆ ಇದೆ ನೋಡಿ, ಮೆಂತೆ ಮತ್ತು ಉದ್ದಿನಬೇಳೆ ಕಾಣ್ಬೋದು. ಇದು ಮತ್ತೆ ಸೋರೆಕಾಯಿ ಅಂತ ಕೊಟ್ಟರೆ ತುಂಬ ಒಳ್ಳೆಯದು ದೇಹಕ್ಕೆ, ತುಂಬ ಅಂದರೆ ತುಂಬ ಒಳ್ಳೆಯದು ಇದು. ಇದನ್ನು ತಿಂದರೆ ನಮಗೆ ಮಕ್ಕಳಿಗೂ ಕೂಡ ದೇಹಕ್ಕೆ ತುಂಬ ಇದಾಗುತ್ತೆ. ಇದನ್ನು ಜ್ಯೂಸ್ ಮಾಡಿ ಕೂಡ ಕುಡಿತಾರೆ. ಇದು ಜ್ಯೂಸ್ ಮಾಡಿದರೆ ನಮ್ಮದು ಬೊಜ್ಜು, ಹೊಟ್ಟೆಯನ್ನು ಕರಗಿಸುತ್ತೆ, ಹೊಟ್ಟೆಯ ಬೊಜ್ಜನ್ನು ಕೂಡ ಕರಗಿಸುತ್ತೆ. ಇದು ಖಾಲಿ ಹೊಟ್ಟೆಯಲ್ಲಿ ಮಾರ್ನಿಂಗ್ ಕುಡಿಬೇಕು. ಇದರ ಜ್ಯೂಸು ತುಂಬ ಒಳ್ಳೆಯದು. ಆದರೆ ಜ್ಯೂಸ್ ಕುಡಿಲಿಕ್ಕೆ ಸ್ವಲ್ಪ ಒಂಥರ ಸ್ಮೆಲ್ ಬೇರೆ ಥರ ಇರುತ್ತೆ, ಅಷ್ಟೊಂದು ಇಷ್ಟಪಡಲ್ಲ. ನಾನೊಂದು 2-3 ಸರಿ ಕುಡ್ದಿದ್ದೆ. ಆದರೆ ನಾನೀಗ ತಂತಾನೇ ವೈಟ್ ಲಾಸ್ ಆಗಿದ್ದೀನಿ. ನನಗೆ ಹೆವಿ ಡ್ಯೂಟಿಯ ಕಾರಣದಿಂದಾಗಿ ವೈಟ್ ಲಾಸ್ ಆಗಿದ್ದೀನಿ. ನಿಮಗೆ ಇದನ್ನು ದೋಸೆ ಮಾಡಿ ಮಕ್ಕಳು ಹೀಗೇನೆ ತಿನ್ನುವುದಿಲ್ಲ. ಮಕ್ಕಳು ಸೋರೆಕಾಯಿಯನ್ನು ಕೊಟ್ಟರೆ, ಪಲ್ಯ ಮಾಡಿ ಕೊಟ್ಟರು ಹೀಗೇನೆ ತಿನ್ನುವುದಿಲ್ಲ ಅವರು. ಯಾಕಂದರೆ ತುಂಬ ಇಷ್ಟಪಡೋದಿಲ್ಲ ಅವರು, ತರಕಾರಿಯನ್ನು ತುಂಬ ಇಷ್ಟಪಡೋದಿಲ್ಲ ನನ್ನ ಮಕ್ಕಳು. ಆ ಸೈಡಲ್ಲಿ ಹೀಗೆ ಇದು ಇಟ್ಟರೆ ಬಟ್ಟಲ್ಲಿ ಸೈಡಲ್ಲಿ ತೆಗೆದಿಡ್ತಾರೆ, ಇದು ಬೇಡಮ್ಮ ಅಂತ. ಆಕೆ ನಾನು ಏನು ಮಾಡ್ತೀನಿ, ಯಾವಾಗಲೂ ದೋಸೆಗೆ ಎಲ್ಲದಕ್ಕೂ ಹಾಕಿ, ಇಲ್ಲಾಂದರೆ ದಾಲಿಗೆ ಹಾಕಿ ಸ್ಮ್ಯಾಶ್ ಮಾಡಿ ಎಲ್ಲ ಮಕ್ಕಳ ಹೊಟ್ಟೆಗೆ ಹೋಗುವ ಥರ ಮಾಡ್ತೀನಿ ನಾನು. ಇದು ಸೋರೆಕಾಯಿ ಅಂತ ಗೊತ್ತುಂಟಾ, ನನ್ನ ಮಕ್ಕಳು ಖಂಡಿತ ತಿನ್ನುವುದಿಲ್ಲ. ಅವರು ಸೈಡಲ್ಲೇ ಇಡುವುದಂತ ನಂಗೆ ಗೊತ್ತುಂಟು. ಅದಕ್ಕೆ ನಾನು ಈ ರೀತಿ ಐಡಿಯಾ ಮಾಡಿ ಅವರಿಗೆ ಕೊಡ್ತೀನಿ. ಯಾವಾಗಲೂ ಹಾಗೇನೆ ಮಾಡೋದು ನಾನು, ಈ ರೀತಿಯೇ ಅಡಿಗೆ ಮಾಡಿ ಕೊಡೋದು ನಾನು. ನೀವು ಈ ವಿಡಿಯೋವನ್ನು ನೋಡ್ಕೊಂಡು ಬನ್ನಿ. ಹೆಚ್ಚಾಯಿತು, ಮಾತು ಹೆಚ್ಚಾಯಿತು, ಆದರೆ ಇದು ಮಾಡಬೇಡಿ. ಅದ್ರ ಬಗ್ಗೆ ಸ್ವಲ್ಪ ಇನ್ಫಾರ್ಮೇಷನ್ ಕೊಡಬೇಕಿತ್ತು, ಅದಕ್ಕೆ ಕೊಟ್ಟೆ. ಸೋರೆಕಾಯಿ ಯಾರಿಗೂ ಇಷ್ಟ ಇಲ್ಲ ಇದರಲ್ಲಿ? ನನಗೂ ತುಂಬ ಇಷ್ಟ ಸೋರೆಕಾಯಿ ಪಲ್ಯ ಮಾಡೋದಂದರೆ. ಅರ್ಧ ಸೋರೆಕಾಯಿ ಪಲ್ಯ ಮಾಡಿದೆ, ಅರ್ಧ ದೋಸೆ ಮಾಡುವಂತ. ಇದನ್ನು ರುಬ್ಕೊಂಡು ಬರ್ತೀನಿ.
ನೋಡಿ, ದೋಸೆಗೆ ನಿನ್ನೆ ನೈಟ್ ಗ್ರೈಂಡ್ ಮಾಡಿ ಇಟ್ಟೆ ಅಲ್ವಾ, ನೈಟ್ ನೈಟ್ ಇಟ್ಟಿದ್ದೀನಿ ಗ್ರೈಂಡ್ ಮಾಡಿ. ಇವಾಗ ನಾವು ದೋಸೆ ಮಾಡುವ. ನಿನ್ನೆ ನೈಟ್ ಇಟ್ಟೆ, ದೋಸೆ ಮಾಡುವ. ಸ್ವಲ್ಪ ಉಪ್ಪು ಹಾಕಿ, ಸ್ವಲ್ಪ ನೀರು ಹಾಕಿ ದೋಸೆ ಅದಕ್ಕೆ ಮಾಡಬೇಕು. ಸ್ವಲ್ಪ ಉಪ್ಪು ಹಾಕಿ, ಸ್ವಲ್ಪ ನೀರು ಹಾಕಿ ದೋಸೆ ಅದಕ್ಕೆ ಮಾಡುವ. ಗಟ್ಟಿಯಾಗಿದೆ ಅದು. ಆಯಿತು, ಇನ್ನು ದೋಸೆ ಮಾಡುವ. ಹಂಚಿಟ್ಟಿದ್ದೀನಿ, ಸ್ವಲ್ಪ ಎಣ್ಣೆ ಹಾಕ್ತೀನಿ, ದೋಸೆ ಇಡ್ತೀನಿ. ತುಂಬ ಚೆನ್ನಾಗಿ ಬರುತ್ತೆ ಹೊಟ್ಟೆ ಬಾಯಿ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ? ಅಯ್ಯಯ್ಯೋ, ಸ್ಮೂತ್ ಮೆದು ಮೆದುವಾಗಿ ಬಂದಿದೆ. ಮಕ್ಕಳಿಗೆ ಬುತ್ತಿಗೆ ಟಿಫಿನ್ ಕೂಡ ಕೊಡ್ಬೋದು. ಇದು ತುಂಬ ಚೆನ್ನಾಗಿ ಬಂದಿದೆ ನೋಡಿ. ಇನ್ನೊಂದು ಇವ ಮುಚ್ಚಿಡುವ. ನಿನ್ನೆ ಮಾಡಿದ ಸೋರೆಕಾಯಿ ಮಗನಿಗೆ ಟಿಫಿನ್ಗೆ ಹಾಕ್ತಂತ ನೈಟ್ ಮಾಡಿಟ್ಟೆ, ಟಿಫಿನ್ಗೆ ಹಾಕಿ ಕೊಡುವ ಅಂತ.
ತುಂಬ ಚೆನ್ನಾಗಿ ಬಂದಿದೆ ನೋಡಿ, ಎಷ್ಟು ಮೆದು ಮೆದುವಾಗಿ ನೋಡಿ. ನೀವು ಒಮ್ಮೆ ಟ್ರೈ ಮಾಡಿ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ನಿಜವಾಗ್ಲೂ ಅಂತೀನಿ, ಸ್ಮೂತ್ ಅಂದರೆ ಅಷ್ಟು ಸ್ಮೂತಾಗಿ ಬಂದಿದೆ, ಅಷ್ಟು ಸ್ಮೂತಾಗಿ ಬಂದಿದೆ. 2 ದಿನ ರಜೆಯಲ್ಲಿ ತುಂಬ ಖುಷಿಯಾಯಿತು. ಇಷ್ಟು ಸ್ಮೂತಾಗಿ ಬರುತ್ತೆ ಅಂತ ನಾನು ಕೂಡ ಅಂದ್ಕೊಂಡಿಲ್ಲ. ನೋಡಿ ನೋಡಿ, ಕಣ್ಬಿಟ್ಟಿದ್ದು ಕಣ್ಣು ಬಿಟ್ಟು ಬರುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ, ದೇಹಕ್ಕೆ ತುಂಬ ಒಳ್ಳೆಯದು, ಮಕ್ಕಳಿಗೂ ಕೂಡ ಒಳ್ಳೆಯದು. ಮಕ್ಕಳು ತಿಂತಾರೆ ಏನೋ ಯಾವುದು ತಿನ್ನಲ್ಲ, ನಾವು ಏನಾದರೂ ಒಂದು ರೂಪದಲ್ಲಿ ಕೊಡಬೇಕದು. ಯಾವುದು ಒಳ್ಳೆಯದಿರುತ್ತೆ ಅದು ದೇಹಕ್ಕೆ ಹೋಗಲೇಬೇಕು. ಅದು ಎಷ್ಟು ಚೆನ್ನಾಗಿ ಬಂದಿದೆ ದೋಸೆ. ಸಾಕು. ಸೋರೆಕಾಯಿ ದೋಸೆ, ತುರೆತ್ತ ದೋಸೆ, ತುರೆತ್ತ ದೋಸೆ, ಸೋರೆತಕ ದೋಸೆ ದಾದ ಕಡುಬುಲ ಮಲ್ಪೇರ್ ನೆಟ್ಟು ಯಾನ್ ಹೆಚ್ಚು ದೋಸೆನೆ ಮಲ್ಪಿನಿ. ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ ನೋಡಿ, ತುಂಬ ಚೆನ್ನಾಗಿ ಬಂದಿದೆ. ಇನ್ನೊಂದು ದೋಸೆ ಹಾಕ್ತೀನಿ. ತೆಂಗಿನ ತುರಿ ಹಾಕ್ತಾರೆ ಕೆಲವರು, ನನಗೆ ಇಷ್ಟ ಇಲ್ಲ, ಅದಕ್ಕೆ ನಾವು ಹಾಕೋದಿಲ್ಲ ತೆಂಗಿನ ತುರಿ. ಟೇಸ್ಟ್ ಬಂದಿದೆ. ತಿಂದು ನೋಡಿದೆ ನಾನು. ಇದು ನಾನು ಎಲ್ಲ ಆದಮೇಲೆ ನಿಮಗೆ ಸಿಗ್ತೀನಿ. ನೋಡಿದ್ರಲ್ವ ದೋಸೆ ಮಾಡಿದ್ದು ನೋಡಿ, ನಿಮ್ಮ ಕಣ್ಣೆದುರೇ ಮಾಡಿದ್ದು, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಅದೇ ಇದೆಲ್ಲ ಆದಮೇಲೆ ನಿಮಗೆ ಸಿಗ್ತೀನಿ ನಾನು.
ನೋಡಿದ್ರಲ್ವ ಸೋರೆಕಾಯಿ ದೋಸೆಯನ್ನು ಹೇಗಾಗಿದೆ ಅಂತ ಹೇಳಿ. ನೀವು ಕೂಡ ಒಮ್ಮೆ ಒಮ್ಮೆ ಟ್ರೈ ಮಾಡಿ ಆ ದೋಸೆಯನ್ನು, ತುಂಬ ಚೆನ್ನಾಗಿರುತ್ತೆ. ನನ್ನ ಜೋಕುಲು ಇಷ್ಟಪಟ್ಟು, ಮಕ್ಕಳು ಇಷ್ಟಪಟ್ಟು ತಿಂದಿದ್ದಾರೆ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ, ತುಂಬ ಟೇಸ್ಟಿಯಾಗಿರುತ್ತೆ, ದೇಹಕ್ಕೂ ಒಳ್ಳೆಯದು, ತಂಪು. ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೂ ನಾನು ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ bye bye, take care, bye.